ಈಗ ನಾವು ಜ್ಯೋತಿಷ್ಯ ಬಂದ ಮೂಲವನ್ನು ನೋಡೋಣ. ನಮ್ಮ ಋಷಿ ಮುನಿಗಳು ನಮಗೆ ಕೊಟ್ಟಿರೋ ವೇದಗಳು ಅದು ಮಾನವನ ಜೀವನ ಸುಲಭವಾಗಿಸಲು ಅವರು ಬರೆದಿದ್ದಿದ್ದು. ಅದರಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ ಅಂತ ನಾಲ್ಕು ವೇದಗಳು ಮುಖ್ಯವಾಗಿದ್ದವು. ಅದರಲ್ಲಿ ಅಥರ್ವಣ ವೇದದ ಒಂದು ಭಾಗ, ಒಂದು ಸಣ್ಣ ಭಾಗ ಬಂದು ಜ್ಯೋತಿಷ್ಯ. ಜ್ಯೋತಿಷ್ಯದಲ್ಲಿ ನಾವು ಮೊದಲು ತಿಳ್ಕೊತಾ ಇದ್ದಿದ್ದು ರಾಜರ ಕಾಲದಲ್ಲಿ ಜ್ಯೋತಿಷ್ಯನ ಜಾಸ್ತಿ ಯೂಸ್ ಮಾಡ್ತಿದ್ದು. ಮೇದಿನಿ ಜ್ಯೋತಿಷ್ಯನ ಯೂಸ್ ಮಾಡ್ತಿದ್ವಿ. ಏನಕ್ಕೆ ಅಂದರೆ ರಾಜರು ಮ ರಾಜ್ಯದಲ್ಲಿ ಮಳೆ, ಬೆಳೆ, ಪ್ರವಾಹ ಅಥವಾ ಹೆಂಗೆ ಬೆಳೆ ಆಗುತ್ತೆ, ರಾಜ್ಯ ಸುಭಿಕ್ಷವಾಗಿರುತ್ತಾ, ನಮ್ಮ ಸುತ್ತಮುತ್ತ ವಾತಾವರಣ ಹೆಂಗಿರುತ್ತೆ ಅಂತೆಲ್ಲ ನೋಡ್ಕೊಳ್ಳೋಕ್ಕೋಸ್ಕರ ಮೇದಿನಿ ಜ್ಯೋತಿಷ್ಯನ ಮೊದಲು ಜಾಸ್ತಿ ಪ್ರಚಲಿತವಾಗಿತ್ತು. ಆಮೇಲೆ ಸಾಮಾನ್ಯ ಜನರು ಮತ್ತು ವೈಯಕ್ತಿಕ ಪರ್ಸ್ನಲ್ astrology ಆಮೇಲೆ ಬಂದಿದ್ದು. ಅದಕ್ಕಿಂತ ಮುಂಚೆ ಮೇದಿನಿ ಜ್ಯೋತಿಷ್ಯನೇ ಜಾತಿ ಜಾಸ್ತಿ ಇದ್ದಿದ್ದು. ಜ್ಯೋತಿಷ್ಯ ಏನಕ್ಕೆ ಇಂಪಾರ್ಟೆಂಟು ಅಂದರೆ, ಫಸ್ಟು ಜ್ಯೋತಿಷ್ಯ ಕಲ್ತ್ಕೊಳೋದ್ರಿಂದ ನೀವು ವೇದ ಕಲ್ತ್ಕೋಬೇಕು ಅಂತಂದರೆ ಜ್ಯೋತಿಷ್ಯ ಕಲ್ತ್ಕೋಬೇಕು. ಫಸ್ಟು ಜ್ಯೋತಿಷ್ಯನೇ ಮೂಲ ಆಗಿದೆ. ಅದರಿಂದ ನಾವು ಗ್ರಹಗಳು, ಗ್ರಹದ ಚಲನೆ, ನಾವು Milky Way galaxy, Milky Way ಗ್ಯಾಲಕ್ಸಿನಲ್ಲಿ ಎಲ್ಲ ಗ್ರಹಗಳ ಚಲನವಲನಗಳನ್ನು ಕೂಡ ನಾವು ಜ್ಯೋತಿಷ್ಯದಲ್ಲಿ ಎಷ್ಟೆಷ್ಟು ಡಿಗ್ರಿ ಇರುತ್ತೆ ಅಂತ ಕೂಡ ನಾವು ಜ್ಯೋತಿಷ್ಯದಿಂದ ತಿಳ್ಕೊಬೋದು. ಅದರಿಂದ ನಾವು ವೇದಗಳನ್ನ ಕಲ್ತ್ಕೊಳ್ಳೋಕ್ಕೆ ತುಂಬ ಸುಲಭ ಆಗ್ತಿತ್ತು. ಆದ್ದರಿಂದ ಜ್ಯೋತಿಷ್ಯ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಮಿಲ್ಕಿ ವೇ ಗ್ಯಾಲಕ್ಸಿನಲ್ಲಿ ನಾವು ಇರೋದು. ಮಿಲ್ಕಿ ವೇ ಗ್ಯಾಲಕ್ಸಿ ಅಂದರೆ ಇಡೀ ಆಕಾಶನ ನಾವು ಅಂದಾಜು ಒಂದು ಕಾಲ್ಪನಿಕವಾಗಿ ಅಂದ್ಕೊಂಡು ಅಂದರೆ ಅದು ಮಿಲ್ಕಿ ವೇ ಗ್ಯಾಲಕ್ಸಿನಲ್ಲಿ ನಾವು ಒಂದು ಭಾಗವಾಗಿದ್ದಾಗ ಅದನ್ನು ಆಕಾಶದಲ್ಲಿ ನಾವು ಒಂದು ಓವಲ್ ಶೇಪ್ನಲ್ಲಿ ನಾವು ವಿಂಗಡಣೆ ಮಾಡ್ತೀವಿ, ಹನ್ನೆರಡು ಭಾಗ ಮಾಡ್ತೀವಿ. ಅದು ರಾಶಿಗಳನ್ನ ನಾವು ತಿಳ್ಕೊತೀವಿ. ಅದು ಮುನ್ನೂರಅರವತ್ತು ಡಿಗ್ರಿ ಆಗಿರುತ್ತೆ. ಪ್ರತಿಯೊಂದು ರಾಶಿನೂ ಆಕಾಶದಲ್ಲಿ ನಾವು ಹಿಂಗೆ ವಿಂಗಡಣೆ ಮಾಡಿದ್ದೀವಿ. ಅದು ಟೋಟಲ್ ಮಾಡಿದ್ರೆ ಮುನ್ನೂರಅರವತ್ತು ಡಿಗ್ರಿ ಇರುತ್ತೆ. ಒಂದೊಂದು ಭಾಗನೂ ಮೂವತ್ತು ಮೂವತ್ತು ಡಿಗ್ರಿ ಹೀಗೆ ಇರೋದ್ರಿಂದ ನಾವು ಗ್ರಹದ ಚಲನೆ ಯಾವುದು ಇದರಲ್ಲಿದೆ, ಯಾವ ರಾಶಿನಲ್ಲಿದೆ ಅನ್ನೋದನ್ನು ನಾವು ಭೂಮಿಯಿಂದಲೇ ಆಕಾಶದಲ್ಲಿರೋದನ್ನು ನೋಡಿ ತಿಳ್ಕೊಬೋದಾಗಿದೆ. ಅದರ ಚಲನವಲನಗಳು ಯಾವ ರಾಶಿಯಿಂದ ಯಾವ ರಾಶಿಗೆ ಹೆಂಗೆ ಹೋಗುತ್ತೆ ಅನ್ನೋದನ್ನು, ಗೋಚಾರ ಅಥವಾ ಸಂಚಾರ ಅನ್ನೋದನ್ನು ನಾವು ಭೂಮಿಯಿಂದ ತಿಳ್ಕೊಳ್ಳೋಕ್ಕಾಗೋದು ಈ ರೀತಿ. ಅದು ನಾವು ಆಕಾಶನ ಹಿಂಗೆ ರೌಂಡ್ ಅಂತ ಅಂದ್ಕೊಂಡು ಆಕಾಶ ಇರೋದು ರೌಂಡಾಗಿ ತಗೊಂಡಾಗ ಮೇ ಮೇಷದಿಂದ ಮೀನದವರೆಗೂ ಹನ್ನೆರಡು ರಾಶಿನ ವಿಂಗಡಣೆ ಮಾಡಿದ್ದೀವಿ. ಹನ್ನೆರಡು ರಾಶಿಗೂ ಸೇರಿಸಿ ಮುನ್ನೂರ ಅರವತ್ತು ಡಿಗ್ರಿ ಆಗಿದೆ. ಇದು ಇನ್ನೂ ಸುಲಭವಾಗಲು ನಾವು ಮಾಡ್ಕೊಂಡಿರೋದು ಇನ್ನೊಂದು ಬಾಕ್ಸ್ ಬಂದು ಅದನ್ನು ನಾವು ತಿಳ್ಕೊಳ್ಳೋಕೆ ಈಸಿ ಆಗಲಿ ಅಂತ ಈ ಥರ ವಿಂಗಡಣೆ ಮಾಡಿದ್ದೀವಿ. ಇದು ನಮ್ಮ ಜಾತಕ ಅಥವಾ ಕುಂಡಲಿ ಬಂದು ಈ ಥರ ಇರುತ್ತೆ. ಇದು ಸೌತ್ ಇಂಡಿಯಾದಲ್ಲಿ ಪ್ರಚಲಿತವಾಗಿರುವ ಕುಂಡಲಿ, ನಾರ್ತ್ ಇಂಡಿಯಾಗೆ ಬೇರೆ ಸ್ಟೈಲ್ ಇದೆ. ಈಗ ಕುಂಡಲಿ ಹಿಂಗೆ ಆಕಾಶದಲ್ಲಿ ಹಿಂಗೆ ನಾವು ಓವಲ್ ಶೇಪಲ್ಲಿರೋದನ್ನು ಇಲ್ಲಿ ನಾನು ಬಾಕ್ಸ್ನಲ್ಲಿ ಜಾತಕ ನೋಡಲು ಸುಲಭವಾಗಲು ಇದು ಪ್ರಚಲಿತವಾಗಿರುವ ಕುಂಡಲಿಯ ವಿಧಾನ. ಇದು ಉತ್ತರ ದಕ್ಷಿಣ ಭಾರತದಲ್ಲಿ ಹೆಚ್ಚು ಪ್ರಚಲಿತವಾಗಿರುವ ಪದ್ಧತಿ ವಿಧಾನ. ಇಲ್ಲಿ ನಾವು ಮುನ್ನೂರ ಅರವತ್ತು ಡಿಗ್ರಿನ ಹಿಂಗೆ ವಿಂಗಡಣೆ ಆಗಿದೆ. ಮೇಷ ಮೊದಲನೇ ರಾಶಿಯಾಗಿದೆ, ವೃಷಭ ಎರಡನೇದು, ಮಿಥುನ ಮೂರನೇ ರಾಶಿ, ಕಟಕ ನಾಲ್ಕನೇ ರಾಶಿ, ಸಿಂಹ ಐದನೇದು, ಕನ್ಯಾ ಆರನೇದು, ತುಲಾ ಏಳನೇ ರಾಶಿ, ವೃಶ್ಚಿಕ ಎಂಟನೇದು, ಧನಸ್ಸು ಒಂಬತ್ತು, ಮಕರ ಹತ್ತು, ಕುಂಭ ಹನ್ನೊಂದು, ಮೀನ ಹನ್ನೆರಡು. ಹೀಗೆ ಹನ್ನೆರಡು ರಾಶಿಯನ್ನು ವಿಂಗಡಣೆಯಾಗಿದೆ. ಪ್ರತಿಯೊಂದು ರಾಶಿಗೂ ಮೂವತ್ತು ಡಿಗ್ರಿ ಮೂವತ್ತು ಡಿಗ್ರಿ ಅಂತ ವಿಂಗಡಣೆ ಆಗಿದೆ. ಟೋಟಲ್ಲು ಮುನ್ನೂರ ಅರವತ್ತು ಡಿಗ್ರಿ ಆಗಿದೆ. ಮುಂದಿನ ತರಗತಿಗಳಲ್ಲಿ ಇನ್ನು ಮುಂದಿನ ವಿಚಾರಗಳನ್ನು ತಿಳಿಯುತ್ತಾ ಹೋಗೋಣ.